ಹೋಗಿ ಹೋಗ್ರಿ, ಅದೇನು ಮಾಡ್ತೀರ ಮಾಡ್ರಿ. ನನ್ನ ಹೆದರ್ಸಕ್ ನೋಡ್ತೀರೇನ? ನನ್ನ ಯಾರ ಕಡೆ ಇದ್ದಾನೆ ಹೆದರ್ಸಕ್ಕಾಗಲ್ಲ ನನ್ನ.
ಕಮಲವ್ವ, ಎಲ್ಲದನವ?
ಒಳಗದರ ಮಾವ ಬಿಗಿ ಹೆಚ್ಚು ನಿಂತ್ಕೊಂಡಾನೆ, ಹೋಗಂಗಲ್ಲ ಅಂದ್ರೆ ಹೋಗಂಗಿಲ್ಲ ಅಂತೇಳಿ ಅದಕ್ಕೆ ತಡೆ ಬಂದು ಮಾತಾಡ್ತಾನೆ ಅಂದು ಒಳಗೆ ಹೋಗ್ಯಾರ. ಎದಕ್ಕೈತೆ ನಾ ಗೊತ್ತಿಲ್ಲ ನನಗೆ.
ನೋಡ್ ಕಮಲ, ಆ ಬಾಟ್ಲಿ ಹೋಗೋದೇ ಸರಿ ಹೋತು, ಇಲ್ಲ ಅಂದ್ರೆ ಇದನ್ನ ನಾ ಕುಡ್ದ ಬಿಡ್ತಾನೆ ಈಗ. ಏ ಶೇಖರ, ಏನ್ ಮಾಡಕತ್ತೀಯೋ? ಅದು ಬಾಟ್ಲಿ ತುಂಬೈತಿ, ಗಿಡ ಕುಡ್ಯಾಕಂದು ನಿನ್ನೆರ ತಂದಿಟ್ಟೆನ್ ನಾನು. ಎಲ್ಲಿ ಸಿಕ್ತೆ ನಿನಗ? ಏನ್ ಇಬ್ರು ಆಟಿಕ ಹಚ್ಚಿರೇನ? ತೆಗೆದೋಗಿರ ಅವನ್ನ ಬಾಟ್ಲಿಗಳ್ನ.
ಯವ್ವ, ಇದೇನು ಹೇಳಿದ್ ನಮ್ಮ ಮಾವ? ನಾ ಖಾಲಿ ಡಬ್ಬಿ ಹಿಡ್ಕೊಂಡು ಹೆದರ್ಸನ ಅಂತದ್ ಓಡಾಡಕತ್ತೀನಿ, ಇವ್ರು ನೋಡಿದ್ರೆ ಕರೆ ಅಂದ್ರೆ ಅವ್ರು ತುಂಬಿದ್ದ ತಮ್ಮಂದ್ಬಿಟ್ರಲ್ಲ. ಅಯ್ಯೋಯ್ಯೋ, ಕುಡಿದು ಗಿಡದ್ರ ಗತಿ ಏನಿತ್ತು ನಂದು? ಯಪ್ಪ, ಮೊದ್ಲು ಹೋಗೋದು ಇದನ್ನ ಅವ್ರಿಗೆ ತೆಗೆದು ಹೋಗ್ಯಾಕೆ ಹೇಳ್ತೇನೆ ಅದ ಡಬ್ಬಿನ.
ನೋಡಪ್ಪ, ಅವಾಗಿದ್ದ ಹೇಳಕತ್ತೇನೆ ಆಕಿಗೆ, ಇಡ ಅದನ್ನ ಬಾಟ್ಲಿನ ತಗಬೇಡ, ಕೈ ತೊಕ್ಕ ಹೋಗದನ್ನ ಒಕ್ಕಟ್ಟು ಅಂತಂದು. ಕೇಳವಲ್ಲ ನನ್ನ ಮಾತು. ಹೋಗ ಕಮಲವ್ವ, ಒಕ್ಕಟ್ಟು ಹೋಗದನ್ನ. ಯಾಕ ಅವ ಹೇಳಿದ್ದ ಅರ್ಥ ಆಗಂಗಿಲ್ಲ ನಿನಗ? ನಾ ಎಲ್ಲ ಮಾತಾಡ್ತೇನೆ ಅಂತ ಹೇಳೇನಿ, ಮತ್ತೆ ಇದನ್ನ ಒಂದು ಬೇರೆ ಆಟ ಹಚ್ಚೇನ್ ನೀನು? ಏ ಹೋಗ, ನೀನು ಬೇರೆ ಹೇಳ್ಬೇಕೇನ? ಏನ್ ಇಬ್ರು ದೊಡ್ಡ ದಿಮಾಕನ ಮಾಡಕ್ ನಿಂತ್ಬಿಟ್ಟಿರಿ. ಏನ್ ಮನ್ಯಾಗ ಹಿರಿಯರು ಗುರಿಯರು ಯಾರು ಅದಾರ, ಹೇಳಿದ ಮಾತು ಕೇಳ್ಬೇಕನ್ನೋದು ಏಟರ ಒಟ್ಟು ಐತಿನ ನೋಡಿ ನಿಮಗೆ.
ಅವ ಅದೇನು ಮಾಡ್ತೀರ ಮಾಡ್ರಿ, ನೀವ ಬಿಗಿ ಮಾಡ್ಬೇಕು ನೋಡಿ ಈಗ ಅವ್ರಿಗೆ. ಹೋರಿ ಇಲ್ಲಿಂದ ಹೋಗ್ಲಾರ್ದಂಗ.
ಹ್ಞೂನವ, ನಾ ಎಲ್ಲ ಮಾತಾಡ್ತಾನೆ ಅಂದನೆಲ್ಲ, ನೀ ಸಮಾಧಾನ ಆಗಿರು ಒಂಚೂರು. ನೋಡು ಶೇಖರ, ನಾ ಹೇಳೋದು ಒಂದು ಸ್ವಲ್ಪ ಕೇಳು. ನಾವು ಮಾನ ಮರ್ಯಾದೆಗೆ ಅಂಜಿ ಬಾಳೆ ಮಾಡೋ ಜನ. ಸುಮ್ಮನೆ ಅಂಥದ್ದೊಂದು ಮಾಡ್ಕೊಂಡ್ ಬಂದು ನೀ ಮನ್ಯಾಗ ಕುತ್ಕಂದೆ ಅಂದ್ರೆ ನೋಡಿದ್ರೆ ನಾಲ್ಕು ಮಂದಿ ಏನಂತಾರೆ ಹೇಳು? ನಾವ ನಾಲ್ಕು ಮಂದಿದು ನ್ಯಾಯ ಪಂಚಾಯತಿ ಮಾಡಕ್ಕೆ ಹೊಕ್ಕವಿ. ಹೋಗೋ, ನಿನ್ನ ಮನ್ಯಾಗ ಈ ನಮ್ನೆ ಆಗೈತಿ, ನೀ ಏನು ಪಂಚಾಯತಿ ಮಾಡ್ತಿ ಅಂದು ಇದ್ರ ಇದ್ರ ನಮ್ಮ ಮಕ್ಕ ಕೊಡ್ದಂಗೆ ಹೇಳಿ ಕಳಿಸ್ತಾರೆ ಜನ. ಹಾಂ, ನಾ ಹೇಳೋದು ಒಂಚೂರು ಅರ್ಥ ಮಾಡ್ಕ್ಯ. ಅವ್ರಿಗೆ ಏನು ಕೊಡ್ತೀಯ ಕೊಡು, ನಾ ಬೇಡ ಅನ್ನಂಗಲ್ಲ. ಹೊಲ ಕೊಡ್ತೀಯ, ಮನೆ ಕೊಡ್ತೀಯ, ಬಂಗಾರ ಕೊಡ್ತೀಯ, ಏನು ರೊಕ್ಕ ಕೊಡ್ತೀಯ, ಏನಾರ ಕೊಡು. ಒಟ್ಟು ಅವ್ರು ಈ ಊರಾಗ ಬಂದು ನಿನ್ನ ಹೆಸರು ಹೇಳಂಗಲ್ಲ, ಸುದ್ದಿ ತೆಗಿಯಂಗಲ್ಲ ಒಟ್ಟು ಅವ್ರು. ಆ ನಮ್ನಿ ಬಿಗಿ ಮಾಡಿ ಅಲ್ಲೇ ಇಟ್ಬಿಡು ಅವ್ರನ್ನ. ಆತ್ ತಗೊಳಪ್ಪ, ನೀ ಹೇಳ್ದಂಗೆ ಆಗಲಿ. ಅವ್ರಿಗೆ ಅದೇನೋ ಹೊಲ ಅದು ಕೊಟ್ಟು ಹೇಳಿ ಬಂದ್ಬಿಡ್ತಾನೆ. ಇದು ಒಂದ್ಸಲ ಕಡೇದಾಗಿ ಮಕ್ಳ ಮಕ ನೋಡಿ ಬಂದ್ಬಿಡ್ತೇನಪ್ಪ. ಪಾಪ ಸಣ್ಣ ಮಕ್ಳು ಕಟ್ಕೊಂಡು ಅವರಿಬ್ಬರೇ ಹೆಂಗೆ ಜೋಪಾನ ಮಾಡ್ತಾರ ಅಂತ ಚಿಂತೆ ಎತ್ಬಿಟ್ಟೈತೆ ನನಗೆ.
ಹತ್ತತ್ ಬಿಡು, ಹತ್ತತ್ ನಿಮಗೆ ಚಿಂತಿ. ಇಲ್ಲಿದ್ದರ್ದು ಯಾರ್ದು ಚಿಂತಿಲ್ಲ ನಿಮಗ, ಆಕಿದ್ ಭಾರಿ ಹೆತ್ ಬಿಟ್ಟತ್ ನಿಮಗ.
ಕಮ್ಲು, ಹಾಗೆಲ್ಲ ಮಾತಾಡ್ಬೇಡ. ಒಂದೇ ಒಂದ್ಸಲ ಅವಕಾಶ ಕೊಡು. ಅವ್ರ ಮನೆಗೆ ಹೋಗಿ ಮಕ್ಕಳು ನೋಡಿ ಅವ್ರಿಗೇನು ಕೊಡೋದು ಕೊಟ್ಟು ಮತ್ತೆ ಇಲ್ಲಿಗೆ ಬರ್ತೇನೆ ನಾನು. ಈಗ ಹೋಗಾಕ ಬಿಡಂಗಿಲ್ಲ ನಾನು. ಔಷಧಿ ತಗಂತಾನಿ ಹಂಗೆ ಹಿಂಗೆ ಅಂದ್ರೆ ನಾ ಹೆಂಗೆ ಮಾಡ್ಲಿ ಹೇಳು? ಮತ್ತು ಅವ್ರಿಗೆ ಮುಟ್ಟಿಸೋದಾರ ಹೆಂಗೆ ನಾನು ಅವನ್ನೆಲ್ಲವನು?
ಇದ ಒಂದ ಕೊನೆ ಸಲ ನಿಮಗೆ ಕೊಡೋದು ಅವಕಾಶನ ಏನ? ಹೋಗಿ ನೀಟಾಗಿ ಚಂದಾಗಿ ಹೊಳ್ಳಿ ಬಂದ್ರಿ ಸರಿ ಹೋತು. ಇಲ್ಲಪ್ಪ ಏನು ಅಲ್ಲೇ ಉಳ್ಕಂದೆ ನಾನು, ಅದು ಮಾಡಿದೆ ಇದು ಮಾಡಿದೆ ಅಂತ ಏನಾರ ಮಾಡಿದ್ರಿ ಏನಿಲ್ಲ. ಈಗ ಬಾಟ್ಲಿ ತಂದಿದ್ನಲ್ಲ ನಾನು, ಅಂದ ಕಲಸಿಕೊಂಡು ನನ್ನ ಮಕ್ಕಳಿಗೆ ತಿನ್ನಿಸಿ ನಾನು ತಿಂದು ಮೂವಾರು ಹೋಗಿಬಿಡ್ತವೆ. ಆಮೇಲೆ ಅವಳಿ ಜವಳಿ ಮಕ್ಳು ಹುಟ್ಟೆವಂತಿಯಲ್ಲ, ಹೋಗಿ ಅಕ್ಕಿ ತಗ ಇರು.
ಕಮ್ಲು ಬಿಡ್ತಾನ, ಏನೇನಾರ ಎದಕ್ ಮಾತಾಡ್ತಿದ್ದಿ? ಹೊಳ್ಳಿ ಬರ್ತಾನೆ ಅಂತ ಹೇಳ್ತಾನೆ, ಮತ್ತೆ ನಿನ್ ಬಾಯಾಗಿಂತ ಅಪಶಕುನ ಬರ್ತಾವಲ್ಲ ಮಾತುಗಳು. ಏನಂತ ಮಾತಾಡೋದು ಕಲ್ತಿಯೇನ? ಮೊದ್ಲು ಒಂದ್ ಸ್ವಲ್ಪ ಮಾತಾಡ್ತದಿಲ್ಲ, ಈಗ ನೋಡಿದ್ರ ಯಾ ನಮ್ನೆ ಮಾತಾಡ್ತಿದ್ದಿ. ಇದ್ದ ಬದ್ದರ್ ತಲಿ ಎಲ್ಲ ಗಿರ್ರ ಅಂತವ್ ನೋಡು.
ಹಂಗ ಅದು ಇದ್ದದ್ದಿದ್ದಂಗೆ ಹೇಳ್ತೇವಲ್ಲ, ಹಂಗಾಗಿ ಸಿಟ್ಟು ಬರ್ತೈತಿ. ಯಾವಾಗ್ಲೂ ಸತ್ಯ ಕಹಿಯಾಗೆ ಇರ್ತೈತಿ, ಸುಳ್ಳು ನಂಗೆ ಸಿವಿ ಇಲ್ಲಲ್ಲ ಅದು, ಅದಕ್ಕೆ ಸಿಟ್ಟು ಬಂದ ಬರ್ತೈತಿ ಮತ್ತೆ ಮನುಷ್ಯಾಗ.
ಶೇಖರ, ಆ ಕಮಲವನ್ ಕೊಟ್ಟಾಗೇನ ಬಾ, ಕಾಗದ ಪತ್ರ ಒಟ್ಟು ರೊಕ್ಕ ಬಂಗಾರ ಎಲ್ಲ ಕೊಡ್ತಾನೆ, ತಗೊಂಡ್ ಹೋಗಿ ಅವ್ರಿಗೆ ಕೊಟ್ಟು ದೊಡ್ಡ ನಮಸ್ಕಾರ ಹೇಳಿ ಬಂದ್ಬಿಡಪ್ಪ ಯಪ್ಪ. ಸಾಕ ಸಾಕ, ಅವ್ರ ಸವಾಸನ ಬೇಡ. ಸರಿ ತಗೊಳಪ್ಪ, ಒಯ್ದು ಕೊಟ್ಟು ಕಡೇ ಸಲ ಮಕ್ಕಳ ಮಕ್ಕ ನೋಡಿ ಬಂದ್ಬಿಡ್ತಾನೆ.
ಅವ್ವ ನೋಡಬಾರ್ದ, ಹುಡುಗರು ನೋಡಕ್ ಹೊಕ್ಕನಂತ ಹುಡುಗರ್ನ. ಯಾಕ ಇಲ್ಲಿರೋ ಮಕ್ಕಳಲ್ಲನ ನೋಡು, ಹುಡುಗ ಆರಾಮಿದ್ದಿಲ್ಲ, ಏನಾತು ಏನಿಲ್ಲ, ಹೆಂಗೈತಿ ಏನಿಲ್ಲ ಅಂತ ನೋಡವಲ್ಲ ತಿರುಗಿ. ಅಲ್ಲಿ ಹುಟ್ಟಿರೋ ಮಕ್ಕಳ ಮ್ಯಾಗ ಜೀವ ಎಳಿತೈತಿ. ಎಷ್ಟರ ಮೋಹ ಮೋಡಿ ಮಾಡಿದ್ದಾಳ ನೋಡಕ್ಕಿ. ಕಳಮ ಚಾ ಮಾಡ್ಕೊಂಬರ್ಲೇನ್ ಬೇ ಸ್ವಲ್ಪ? ಬೇಡವಾ, ಮನೆ ಕುಡಿದು ಬಂದಾನೆ, ಆಮೇಲೆ ಹೋಗಬೇಕಾರ ಮಾಡು ಅಂತ ಬಿಡು. ಯಮ್ಮ ಪುಣ್ಯ ಬರ್ಲಿ ಬೇ ನಿನಗೆ. ನಾನು ನೋಡಿದ್ರ ಎರ್ಯಾಕ ಬರೋದಿಲ್ಲ ಬಿಡೋದಿಲ್ಲ ಚಲೋತ್ನಂಗ, ಅದಕ್ಕೆ ನೀನು ಕರೆದ್ನವ. ಚಲೋ ಹೊತ್ನಾಗೆ ಎಣ್ಣೆ ಹೆಚ್ಚಿ ತಿಕ್ ತಿಕ್ ತಿಕ್ಕಿ ಬಿಸಿ ನೀರು ಹಾಕಿದೆ, ಹುಡುಗರು ಬೇಷ್ ಮಕ್ಕ ನಿದ್ದೆ ಮಾಡಕತ್ತಿದ್ದು ನೋಡು. ಚಲೋ ಆತ್ ನೋಡಿ ಬಂದದ್ದು. ಎಲ್ ಬಿಡ, ಅದಕ್ಕೇನೈತಿ, ಕೂಸಿ ನೀರು ಹಾಕ ಕರೆದ್ರೆ ಯಾರ ಒಲ್ಲೆ ಅಂತಾರೇನ? ಅಂದಂಗ ಹುಡುಗ ದೊಡ್ಡದೇನು ಹುಡುಗಿ ದೊಡ್ಡದೆ? ಮೊದ್ಲು ಹುಡುಗ ಹುಡ್ತ ಒಂದು ಅರ್ಧ ತಾಸು ಬಿಟ್ಟು ಆಮೇಲೆ ಹುಡುಗಿ ಹುಟ್ಟಿಲ್ಲ. ಒಟ್ಟು ಹೆಂಗ ಅಂದ್ರನ ಅಣ್ಣ ತಂಗಿ ಆದಂಗನ ಲೆಕ್ಕಕ್ಕೆ. ಹೌದೇನ, ಚಲೋ ಆತ್ ಬಿಡು. ಮಲ್ಲವ, ಅಂದಂಗ ನಿನ್ನ ಮಗಳಿಗೆ ಕೊಬ್ಬರಿ ಖಾರ ಅಳವಿ ಅಂಥದೆಲ್ಲ ಮಾಡಿಕೊಟ್ಟು ಏನಿಲ್ಲ ಏನ? ಮಾಡ್ಕೊಡವ, ಒಟ್ಟು ತುಪ್ಪ ಪಪ್ಪ ಜಮಾಶೆ ಹಾಕಿ ಕೊಡು, ತಿನ್ಲಿ. ಸೊಂಟ ಗಟ್ಟಿ ಆತಂದ್ರ ಮತ್ತೆ ಮನುಷ್ಯ ಹಾಕಳಾಕಿ, ಇಲ್ಲ ಅಂದ್ರೆ ಗಡಾನ ಸೊಂಟ ನೋವು ಕಿತ್ತು ಬಿಡ್ತಾವ ನೋಡು ವಯಸ್ಸಾದ್ಮೇಲೆ. ಮಾಡ್ಕೊಟ್ಟನ ಬೇ, ಎಲ್ಲ ಮಾಡ್ಕೊಟ್ಟ ನೋಡು. ಮುಂಜಾನೆ ಎದ್ದಾಗಿದ್ದನ ಹಾಕಿದ ಮಾಡೇನಿ. ಒಂದ್ಸಲ ಅಳವಿ ಕುದಿಸ್ಕೊಟ್ಟೆ, ಒಂದ್ಸಲ ಗಂಜಿ ಮಾಡಿಕೊಟ್ಟೆ, ರವಿದ್ದು ಸಣ್ಣ ರವದ್ದು ಗಂಜಿ ಮಾಡಿಕೊಟ್ಟೆ, ಆಮೇಲೆ ಒಟ್ಟು ತಿನ್ನಕ್ಕೆ ಶಾವಿಗೆ ಉಪ್ಪಿಟ್ಟಿನಂತದು ಮಾಡಿಕೊಟ್ಟೆ. ಖಾರ ಏನು ಹಾಕಿರಲಿಲ್ಲ, ಒಂದು ಒಣಮೆಣ್ಸಿನ್ಕಾಯಿ ಮುರಿದು ಹಾಕಿ ಮಾಡಿಕೊಟ್ಟನಿ, ತಿಂದಾಳ. ಈಗ ನಾನು ಒಂಚೂರು ಏನರ ತಿನ್ಬೇಕು ನೋಡು, ಇಷ್ಟ ತನಕ ಅವ್ರದ ಚಾಕ್ರ ಆತ. ಹುಡುಗರಿಗೆ ನೀರು ಹಾಕಿದ್ರೆ ಮಕ್ಕಂಬಿಡ್ತಾವ ಒಂದು, ಅದಕ್ಕೆ ನೀನು ಕರೆದು ನೀರು ಹಾಕ್ಸಿದೆ. ಆತ್ ತಗೊಳವ, ನಾ ನೀರು ಹಾಕೊಂಬಂದು ಕರಿ ಬರ್ತಾನಂತ. ಈಗ ಹೊಕ್ಕನೆ ಹೊತ್ತಾಕತಿ, ಮತ್ತು ನನ್ನ ಮೊಮ್ಮಕ್ಕಳು ಸಾಲಿ ಪಾಲಿ ಹೋಗವು. ಪಾಪ ಈ ಕಾಳ ಮುಂದೆ ಒಟ್ಟು ಆಸ್ರ ನನಗೆ, ಇಲ್ಲಾಂದ್ರೆ ಎರಡು ಹುಡ್ರು ಹಿಡಿಯೋದು ಭಾರಿ ಕಷ್ಟ ಇತ್ತು. ಆಕಿಲಿದ್ದನ ಅವು ಹುಡ್ರು ಉಳ್ದಂಗೆ, ಇಲ್ಲಾಂದ್ರೆ ಎರಡು ಹುಡ್ರು ನೋಡು ಅನಾಸ್ತಿ ಹಾಳು ಮಾಡಿಬಿಡ್ತದ್ಲ ನಮ್ಮ ರೇಣಿ.
ರೇಣುಕಾ ಅಮ್ಮ, ಏನು ಎಲ್ಲದ್ರಿ ಕಾಣವಲ್ರಲ್ಲ?
ಓ ತಮ್ಮ ಬಾರಪ್ಪ, ಒಳಗದಾಳ ನೋಡಕಿ. ನಾನು ಹುಡುಗರು ಇಸಿ ಮಾಡಿದ್ವ, ಅವು ಸರ್ಬಿದ್ನಾರ ಒಗದ ಹಾಕನ ಅಂದ್ ಇತ್ಲ ಕಡೆ ಹೊಂಟಿದ್ ನೋಡು. ಈಗ ಬಂದೇನಪ್ಪ, ಬಾ ಕುತ್ಕ ಬಾ.
ಸರಿ ತಗೊಳಮ್ಮ, ನಾ ಅಲ್ಲೇ ರೇಣುಕನ್ ಜೊತೆಗೆ ಮಾತಾಡ್ತಾನೆ.
ನೋಡಪ್ಪ, ನಾವಷ್ಟ ಇದ್ದಾಗ ಗಡ ಮನೆಗೆ ಬರ್ತಿದ್ದಿಲ್ಲ, ಈಗ ಮಕ್ಳು ಹುಟ್ಟೋದ್ರಾಗ ಎಷ್ಟು ಗಡ ಓಡ್ ಬಂದಿ ನೋಡು ಮಕ್ಳು ಮಕ್ಕ ನೋಡಕ. ಹಂಗ ಮತ್ತ ಮಕ್ಕಳಂದ್ರ ಎಲ್ಲರಿಗಿನ ಅಷ್ಟ ಜೀವ ತಾಯಿ ತಂದೆಗೆ. ಹೋ ನೀವು ಈಗ ಬಂದ್ರೇನ? ಚಲೋ ಆತ್ ಬಿಡ ಬರ್ರಿ. ಮಕ್ಳು ಮಕ್ಕಂಡಾರ ಆದ್ರ ಅಂದಂಗ ಕಮಲಕ್ಕಗೆಲ್ಲ ಹೇಳಿದ್ರೇನ ಹಿಂಗ ಡೆಲಿವರಿ ಆತು ಅವಳಿ ಜವಳಿ ಮಕ್ಳು ಅನ್ನೋದ್ರ ಬಗ್ಗೆ?
ಹಾಂ ಹೇಳಿದ್ನಲ್ಲ, ಮನ್ಯಾಗ ಎಲ್ಲರೂ ಭಾಳ ಅಂದ್ರೆ ಭಾಳ ಖುಷಿ ಪಟ್ರು. ಚಲೋ ಆತ್ ಬಿಡಪ್ಪ, ಗಂಡು ಹೆಣ್ಣು ಎರಡು ಹುಟ್ಟಿದ್ವಲ್ಲ, ಹೆಂಗ ರೇಖಾ ಆಗ್ಲಿ ಅಂತಂದಂದ್ರು. ನಮ್ಮಪ್ಪಂತೂ ಹುಡುಗ ಹುಡುಗಿ ಒಟ್ಟು ರೊಕ್ಕ ಇದನ್ನೆಲ್ಲ ಕೊಟ್ಟು ಬಿಡು ಅಂತಂದು ಹೇಳಿ ಕೊಟ್ಟ ಕಳ್ಸ್ಯಾರ.
ಹೌದ್ರಿ, ಅಷ್ಟು ಖುಷಿ ಪಟ್ರೇನ? ಚಲೋ ಆತ್ ಬಿಡು, ನಾವು ಒಪ್ಕೊಂತಾರ ಇಲ್ಲ ಅನ್ನಂಗೆ ಆಗ್ಬಿಟ್ಟತ್ತು. ಕಮಲಕ್ ಮಾಡಿದ್ ನೋಡಿದ್ರೆ ಹೆದರಿಕಿನ ಆಗಿತ್ತು ನನಗೆ.
ಅಮ್ಮ, ಇವನ್ ತಗೊಳ್ರಿ ರೊಕ್ಕನ, ಮತ್ತು ಇದು ಹೊಲದ್ದು ಮನಿದು ಆಸ್ತಿ ಪತ್ರ.
ಅಲ್ಲಪ್ಪ, ಇವು ರೊಕ್ಕ ಆಸ್ತಿ ಪತ್ರ ಕೊಡಾಕೇನ ಅರ್ಜ ಅವಸರಿತ್ತು? ದೊಡ್ಡರ ಆದ್ಮೇಲೆ ತಗೊಂತಿದ್ರಪ್ಪ, ಅಜ್ಜ ಅಮ್ಮನ ಆಸ್ತಿ ಮೊಮ್ಮಕ್ಳಿಗೆ ಬಂದ ಬರ್ತತ್ತು. ಇರ್ಲಿ ಬಿಡಪ್ಪ, ಮತ್ತೆ ತಂದಿದಿ.
ಅಮ್ಮ, ಅದು ಮುಂದೆ ಮಕ್ಕಳು ತಾವು ಗುದ್ದಾಡಬಾರ್ದು ಅಂಥೇಳಿ ಈಗ ಎಲ್ಲ ಆಸ್ತಿ ಪತ್ರ ಕೊಟ್ಬಿಟ್ಟಾರ. ಇವನ್ನೆಲ್ಲ ನಿಮ್ಮ ಸುಪತ್ರಕ್ಕೆ ಎತ್ತಿಡ್ರಿ, ಭಾಳ ಜೋಪಾನ ಮಾಡಿ ಕಾಪಾಡ್ಕಿರಿ ಇವನ್ನ ಆಸ್ತಿ ಪತ್ರಗಳು.
ಅಲ್ಲಪ್ಪ, ಅಪ್ಪ ಅವ್ವ ಏನೋ ಕೊಟ್ರು ಬಿಡು, ಆದ್ರಕ್ಕೆ ನಿನ್ ಏನ್ ತೋಪಿದ್ಲೇನು ಇದನ್ನೆಲ್ಲ ಕೊಡಾಕ? ಆಕೆ ನೋಡಿದ್ರ ಮೊನ್ನೆ ಒಂದು ಲೋಟ ನೀರ ಕೊಡಾಕ ಹೊಲ್ದಾಗಿದ್ಲ ನನ್ನ ಮಗಳಿಗೆ, ಆಸ್ತಿ ರೊಕ್ಕ ಕೊಡಾಕ ಹೆಂಗೆ ಒಪ್ಪಿದ್ಲಕ್ಕಿ?
ಅಮ್ಮ, ಅವತ್ತೇನಿತ್ತೇನ ಆಕಿ ತಲ್ಯಾಗ ಹಂಗೆ ಮಾಡಿದ್ಲಷ್ಟ. ಇವತ್ತು ಆಕಿನ ಹೇಳಿ ಅಪ್ಪಗ ಇವನ್ನೆಲ್ಲ ಕೊಡ್ರಿ, ಕೊಟ್ಟು ಬರ್ಲಿ ಆಕಿಗೆ ಅಂತ ಹೇಳಿ ಕೊಡ್ಸ್ಯಾಳ. ಹಂಗೇನಿಲ್ಲ, ಆಕಿ ಒಳ್ಳೆಕಿನ ಅದಾಳ.
ತಗರೇಣವ, ಇದನ್ನ ಆಸ್ತಿ ಪತ್ರನ ರೊಕ್ಕನ ದೇವ್ರ ಮುಂದೆ ಇಟ್ಟು ಕೈ ಮುಗಿದು ಟ್ರಂಕ್ನಾಗ ಇಟ್ಬಿಡು ಏನ. ಅಂದಂಗ ಹಿಂಗೆ ಎದ್ದೆದ್ದು ಅಡ್ಡಾಡ್ಬೇಡ ಭಾಳ. ನೋಡು, ಇನ್ನು ಹಸೆ ಮೈಯವ ಬಾಣ್ ತಿನ್ನ ನೀನು. ಹಿಂಗೆ ಎದ್ದು ಅಡ್ಡಾಡಿದ್ರೆ ಹೆಂಗೆ ಹೇಳು, ಸೊಂಟ ಗಡ ಹಾಳಾಕವ. ಅವ ಅದು ಮಕ್ಕಂಡಿದ್ದೆ, ಆದ್ರೆ ಎರಡು ಹುಡುಗರನ್ನ ನಿದ್ದೆ ಮಾಡಕತ್ತಿದ್ವ, ಮತ್ತು ಇವ್ರದ್ದು ದನಿ ಕೇಳಿಸ್ತಲ್ಲ, ಅದಕ್ಕೆ ಎದ್ದು ಬಂದೆ. ಸರಿ ತಗೊಳವ, ಒಳಗೆ ಕರ್ಕೊಂಡು ಹೋಗಿ ತಮ್ಮನ್ನ, ಅಲ್ಲಿ ಹುಡುಗರಂತೆಗ ಒಂಚೂರು ಹುಡುಗರನ್ನ ನೋಡಿ ಆಡಿಸ್ಲಿ ಏನ, ಏನಾರು ಮಾಡ್ಕೊಂಬರ್ತಾನೆ ತಿನ್ನಾಕ. ರೀ ಬರ್ರಿ ಒಳಗೆ.
ಮೊಮ್ಮಕ್ಳು ಹುಟ್ಟಿರೋ ಖುಷಿಗೆ ಅಪ್ಪನ ಕೊಟ್ಟನ ಆಸ್ತಿ ಪತ್ರ ರೊಕ್ಕ ಎಲ್ಲ ಅಂದದ್ಕೆ ಭಾಳ ಖುಷಿಯಾಗ್ಯಾರ ಅಮ್ಮ ಮತ್ತು ಈಕಿ ರೇಣುಕಾನ. ಎಲ್ಲರ ಇದನ್ನ ಈಗ ಕೊಟ್ಟು ಆಕಿನ್ನ ಅವ್ರ ಸವಾಸಕ್ಕೆ ಹೋಗ್ಬೇಡ, ಬಿಟ್ಟು ಬಂದ್ಬಿಡು ಅಂತ ಹೇಳ್ಯಾರ ಅಂದ್ಬಿಟ್ರೆ ಮುಗ್ದ ಹೋತು. ಏನು ಇಲ್ಲೇ ಪ್ರಳಯನ ಆಕತೇನ ಅನ್ನಂಗಾಗೈತೆ ನನಗಂತೂ.
ರೀ ಬರ್ರಿ, ನಿಮ್ಮ ಮಗಳು ಎದ್ದಾಳ ನೋಡು, ಎತ್ಕೊಂತೀರೇನ?
ಹಾಂ, ಬಂದೆ ಬಂದೆ.
ಆಕೆ ಎದ್ಲು ಅಂತೇಳಿ ನಿಮ್ಮನ್ನ ಕರದೆ ಒಂಚೂರ ಜವಲ್ಲಿ ತೂಗದ್ರಾಗ ಮಕ್ಕಂದ ಬಿಟ್ಲು. ಅವ ಅಂತ ಎದ್ದ ಇಲ್ ಬಿಡ್ರಿ ಕುಂಭಕರ್ಣ, ಮಕ್ಕಂದ ಬಿಟ್ಟಾನ.
ಇರ್ಲಿ ಬಿಡು ರೇಣುಕಾ, ನಿದ್ದೆ ಮಾಡ್ಲಿ ಅವರು. ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡ್ಬೇಕಂತ ಬಂದೆ. ಅದೇನಂದ್ರೆ ಅದು ದುಡ್ಡು ಆಸ್ತಿದು ಎಲ್ಲ ಕೊಟ್ಟನಲ್ಲ ಪತ್ರಗಳು, ಭಾಳ ಜೋಕಿಲಿಟ್ಗ. ಮತ್ತು ನಾ ಯಾವಾಗ ಬರ್ತಾನೆ ಗೊತ್ತಿಲ್ಲ, ಯಾಕಂದ್ರೆ ಕಮಲು ಕಂಡೀಷನ್ ಮಾಡೇ ಕಳಿಸ್ಯಾಳ, ನೀವು ಅಲ್ಲಿ ಹೋಗಂಗಿಲ್ಲ ಇನ್ಮೇಲಿಂದ, ಅವ್ರನ್ನೂ ನಮ್ಮೂರ ಬರಕ್ಕೆ ಬಿಡಬೇಡ್ರಿ, ಅಲ್ಲೇ ಇರಕ್ಕೆ ಹೇಳ್ರಿ ಅವ್ರಿಗೆ ಅಂತಂದು ಭಾಳ ಕಂಡೀಷನ್ ಮಾಡ್ಯಾಳ. ಅದಕ್ಕೆ ರೇಣುಕಾ, ನಾನು ಭಾಳ ಅಂದ್ರೆ ಭಾಳ ಹೇಳಿದೆ ಕಮಲುಗ, ಆಕೆ ಒಟ್ಟ ಕೇಳೋ ಪರಿಸ್ಥಿತಿಯಾಗ ಇಲ್ಲ. ಆ ಗಿಡ ಕೊಡೋ ಔಷಧಿನ ಅಂದ ಕಲಸಿ ಮಕ್ಕಳಿಗೆ ತಿನ್ನಿಸಿ ನಾನು ತಿಂತೇನೆ ಅಂತಾಳ. ಹೆಂಗೆ ಹೇಳೋದಕ್ಕಿಗೆ ಹಿಂಗಾದ್ರೆ? ಅದಕ್ಕೆ ನನಗೆ ಇಲ್ಲಿಂದ ಇನ್ನು ಯಾವಾಗ ಕೂಡ್ತೈತೆ ಗೊತ್ತಿಲ್ಲ, ಆದಷ್ಟು ಬರೋ ಪ್ರಯತ್ನ ಮಾಡ್ತೇನೆ ನಾನು. ಆದ್ರೆ ಬಂದ್ರೆ ಸಹಿ, ಇಲ್ಲ ಅಂದ್ರೆ ನೀನು ಭಾಳ ಅಂದ್ರೆ ನೀನ ಜೋಕಿ ಮಾಡ್ಕೊಂಡು ಮಕ್ಕಳನ್ನ ಸ ಜೋಪಾನ ಮಾಡ್ಬೇಕು ನೋಡು.
ಏನ್ರಿ ಇದು ಹಿಂಗಾಗೋತಲ್ಲ? ನಾನು ಮಾಬಾರ್ ಕೊಟ್ಟಾರ ದುಡ್ಡು ಬಂಗಾರ ಆಸ್ತಿ ಎಲ್ಲ ಅಂದದ್ಕೆ ಭಾಳ ಅಂದ್ರೆ ಭಾಳ ಖುಷಿ ಪಟ್ಟಿದ್ದೆ. ಆದ್ರೆ ಇಂಥ ಒಂದು ಮಾತು ಹೇಳಿ ಕಳ್ಸ್ಯಾರ ಅಂತಂದ್ರೆ ನನಗೆ ನಂಬಕ ಆಗವಲ್ದು. ನನ್ನ ಜೀವನನ ಹಿಂಗಾತನ ಅನ್ನಂಗೆ ಆಕಕತ್ತೈತಿ ನನಗಂತೂ. ನೀವು ಆತ್ ತಗೊಳ್ರಿ, ನಾವು ಹೆಂಗೆ ದೂರನೇ ಇರ್ಬೇಕಂತ ಮಾಡಿದ್ವಿ ಮೊದ್ಲನ. ಏನೋ ಯಾವ್ದೋ ಒಂದು ಪರಿಸ್ಥಿತಿ ಒಳಗೆ ಮಕ್ಕಳಂತ ಆದ್ವು.
ಸಾಕು, ಅವೆರಡು ಮಕ್ಕಳು ನೋಡ್ಕೊಂಡು ನಾ ಜೀವನ ಮಾಡ್ತೇನೆ. ನೀವು ಕಮ್ರೂನ್ ಕಡೆಗೆ ಇರ್ರಿ, ಆಕಿಗೆ ಆಕೆ ಮಕ್ಕಳಿಗೆ ಏನೂ ತೊಂದರೆ ಆಗಬಾರ್ದು.
ರೇಣುಕಾ, ಇದನ್ನೆಲ್ಲ ಅಮ್ಮನ ಮುಂದೆ ಏನು ಹೇಳಕ್ಕೆ ಹೋಗ್ಬೇಡ, ನಾನು ಹೇಳಿಲ್ಲ ಅದಕ್ಕೆ. ಅಷ್ಟ ಅಲ್ದ ನಮ್ಮ ಊರಾಗ ಇವ್ರ ನನ್ನ ಗಂಡ ಅಂತ ಸಹಿತನು ಗೊತ್ತು ಮಾಡಬಾರ್ದಂತ ಅದನ್ನ ಒಂದು ಕಂಡೀಷನ್ ಐತಿ. ಯಾಕಂದ್ರೆ ನಾವು ನಾಲ್ಕು ಮಂದಿ ತಿಳುವಳಿಕೆ ಹೇಳ್ತೇವಪ್ಪ, ನಿನ್ನ ಮನ್ಯಾಗ ಇಂಥದ್ದೊಂದು ಆಗೈತಿ, ನೀ ಏನು ಹೇಳ್ತಿ ನಮಗೆ ಅಂತೇಳಿ ನಮ್ಮ ಮರ್ಯಾದೆ ಉಳಿಯಂಗಿಲ್ಲ ಅಂತಂದು ಅಪ್ಪನ ಹೇಳ್ಯಾನ.
ನೀವೇನು ಹೆದರ್ಬೇಡ್ರಿ, ನಾನು ಯಾರ ಮುಂದೆ ಏನು ಬಾಯ್ ಬಿಡಲ್ಲ. ಇವ್ರು ನನ್ನ ಗಂಡ ಅಂತ ಸಹಿತ ಹೇಳ್ಕೇಳಲ್ಲ ನಾನು. ಹೆಸರು ಮಾತ್ರ ತಗಂತಾನೆ, ಆದ್ರೆ ನಮ್ಮ ಮನೆ ಮಂತ್ಯನದ ಹೆಸರು ನಮ್ದ ಹಾಕಿ ಪರಿಚಯ ಮಾಡಿಸ್ತೇನೆ ಮಕ್ಕಳಿಗೆ. ಯಾವತ್ತೂ ಅವ್ರು ನಿಮ್ಮ ಮನೆ ಮಕ್ಕಳು ಅಂತೇಳಿ ಪರಿಚಯ ಮಾಡಿಸೋದೇ ಇಲ್ಲ ನಾನು.
ಅಕ್ಕ, ನನ್ನಿಂದ ನಿನಗೆ ಇಷ್ಟೆಲ್ಲ ತೊಂದರೆ ಆಗಾಕತೈತಿ, ಆದ್ರೆ ನೀವು ಹೆದರ್ಬೇಡ್ರಿ, ಖುಷಿಯಾಗಿರ್ರಿ ಅಂತ ಹೇಳಾಕತ್ತಿಯಲ್ಲ, ಭಾಳ ಅಂದ್ರೆ ಭಾಳ ದೊಡ್ಡದು ನಿನ್ನ ಮನಸ್ಸು. ನಿನ್ನಂಥ ಒಳ್ಳೆ ಗೆಳತಿನ ಆ ಕಮ್ಲುಗ ಉಳಿಸ್ಕೊಳಕ್ಕಾಗವಲ್ದು.
ಆತು, ಬರೋ ಮುಂದೆ ಹೆಂಗೆ ಖುಷಿ ಖುಷಿಯಾಗಿ ಬಂದಿದ್ರಲ್ಲ ಹಂಗೆ ಖುಷಿಯಾಗಿನ ಹೋಗ್ರಿ. ಅವ್ವನ ಮುಂದೆ ಏನು ಹೇಳಬೇಡ್ರಿ, ನಾನು ಹೇಳಲ್ಲ.
ಸರಿ, ನಾ ಇನ್ನು ಹೋಗಿ ಬರ್ತೇನೆ.
ರೀ, ಮತ್ತೆ ಯಾವಾಗ ಬರ್ತೀರೇನ ನೀವು? ಊಟ ಮಾಡ್ಕೊಂಡು ಹೋಗ್ರಿ, ಅವ್ವ ಹೇಳ್ತೇನೆ ಅಡುಗೆ ಮಾಡಕ್ಕೆ.
ಬ್ಯಾ ಬಿಡು ರೇಣುಕ, ನನಗೆ ಊಟ ಗೀಟ ಎಲ್ಲ ಏನೂ ಬೇಡ, ಮಕ್ಕಳನ್ನಷ್ಟ ಕಣ್ ತುಂಬ ಇನ್ನೊಮ್ಮೆ ನೋಡಿ ಹೋಗಿಬಿಡ್ತೇನೆ ನಾನು.
ರೀ, ಏನಂತ ಮಾತಾಡ್ತೀರಿ ನೀವು? ಹೋಗ್ಬಿಡ್ತೇನಲ್ಲ, ಹೋಗಿ ಬರ್ತೇನೆ ಅನ್ರಿ.